ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಇಬ್ಬರು ಕೂಡ ಒಂದಾಗ್ಬಿಟ್ರೆ ಇದು ಎಲ್ಲಿದ್ರ ಜೊತೆಗೆ ಶಾರದಾ ಅವರ ಎಂಟ್ರಿ ಆಗ್ತದೆ. ಹಾಗಿದ್ರೆ ಇಲ್ಲಿ ಅಜಿತ್ನ ಮಾವ ಶ್ರವಣ್ ಅವ್ರಿಗೆ ಅವರ ಹೆಂಡತಿ ಶಾರದ ಸಿಕ್ಕೇ ಬಿಟ್ರ. ಶಾರದಾನ ಕರ್ಕೊಂಡು ಮನೆಗೆ ಬಂದ್ರ ದೇವಯಾನಿ ಆಟಕ್ಕೆ ಫುಲ್ ಸ್ಟಾಪ್ ಇಟ್ರ ಶಾರದಾ. ಏನಾಯ್ತು, ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ಮತ್ತು ಅಚ್ಯುತ್ ಇಬ್ಬರು ಕೂಡ ಕಾಲೋನಿ ಜನಗಳನ್ನ ಮನೆ ಕರ್ಕೊಂಡು ಬಂದಿದ್ದಾರೆ. ಮನೆಯಲ್ಲಿ ಯಾರಿಗೂ ಕೂಡ ಇಷ್ಟ ಇಲ್ಲ, ಆದರೂ ಕೂಡ ಅಜಿತ್ಗೋಸ್ಕರ ಅವರು ಒಪ್ಕೊಂಡಿದ್ದಾರೆ. ಈ ಕಡೆ ಭೂಮಿ ಮತ್ತು ಅಜಿತ್ ಕಾಲೋನಿ ಜನಗಳನ್ನು ತುಂಬಾ ಅಂದರೆ ತುಂಬಾ ಟೇಕ್ ಕೇರ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಅವ್ರನ್ನ ನೋಡ್ಕೋತಿದ್ದಾರೆ. ಈ ಕಡೆ ಭೂಮಿಗಂತೂ ಅಜಿತ್ ಬಗ್ಗೆ ತುಂಬ ಅಭಿಮಾನ ಜಾಸ್ತಿ ಆಗಿಬಿಟ್ಟಿದೆ. ಯಾಕಂದರೆ ತನ್ನವ್ರನ್ನ ಎಷ್ಟು ಚೆಂದ ನೋಡ್ಕೋತಿದ್ದಾರೆ, ಅವ್ರನ್ನ ತುಂಬಾ ಇಷ್ಟಪಡಿಸುವಂಥ ಅವಶ್ಯಕತೆ ಅವ್ರಿಗಿರಲಿಲ್ಲ. ಆದರೂ ಕೂಡ ಎಷ್ಟು ಮಟ್ಟಿಗೆ ಒಂದು ಮನಸ್ಸಿಂದ ಒಂದು ಪ್ರಾಮಾಣಿಕವಾಗಿ ಅವರು ಅವ್ರ ಮನಸ್ಸಿಗೆ ಹರ್ಟ್ ಆಗಬಾರ್ದು ಅಂತ ನೋಡ್ಕೋತಿದ್ದಾರೆ ಅಂತ ಹೇಳಿ ಭೂಮಿಗೆ ಅಜಿತ್ ಮೇಲೆ ಅಭಿಮಾನ ಜಾಸ್ತಿ ಆಗ್ತದೆ. ಇದರ ನಡುವೆ ಸಾಕ್ಷಿ ಭೂಮಿ ಅಜಿತ್ ಹಾಗೆ ಸತ್ಯಣ್ಣನ ನಡುವೆ ತಂದಿಟ್ಟು ಅವರಿಬ್ಬರ ನಡುವೆ ಗಲಾಟೆನ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ಲು. ಅದೇ ರೀತಿಯಾಗಿ ಸತ್ಯಣ್ಣಂಗೂ ಕೂಡ ಕಾಲ್ ಮಾಡಿದ್ಲು. ಸತ್ಯಣ್ಣಂಗೆ ಕಾಲ್ ಮಾಡಿದ್ದ ಇಲ್ಲಿ ಅಜಿತ್ ಭೂಮಿಯ ಅದು ಸಾಹಿತ್ಯಗಳನ್ನ ಮರ್ತ್ಬಿಟ್ಟಿದ್ದಾನೆ. ಸಾಹಿತ್ಯ ಇದ್ದಿದ್ರೆ ಹೇಗಿರ್ತಿದ್ಲು, ಸಾಹಿತ್ಯ ಅಜಿತ್ ಸತ್ತೋಗಿದ್ರೆ ಇನ್ನೊಬ್ಬನ ಮದುವೆ ಆಗಿ ಚೆನ್ನಾಗಿರ್ತಿದ್ಲ? ಖಂಡಿತ ಇಲ್ಲ. ಒಂದೇ ನೆನಪಲ್ಲಿ ಅವಳು ಕಾಲ ಕಳೀತಿದ್ಲು. ಆದರೆ ಭೂಮಿ ವಿಷಯದಲ್ಲಿ ಅಜಿತ್ ಮದುವೆ ಆಗಿದ್ದಾನೆ, ಅಜಿತ್ ಬೇರೆನೇ ಮಾಡಿಬಿಟ್ಟಿದ್ದಾನೆ. ಖಂಡಿತ ಸಾಹಿತ್ಯ ಸತ್ತ ತಕ್ಷಣ 4 ವರ್ಷದಲ್ಲಿ ಭೂಮಿನ ಲವ್ ಮಾಡಿ ಮದುವೆ ಆಗಿದ್ದಾನೆ. ಅಂದಮೇಲೆ ಸಾಹಿತ್ಯಗೆ ಅಜಿತ್ ಸರಿಯಾದ ಜೋಡಿ ಅಲ್ಲ, ಅಜಿತ್ ಒಳ್ಳೆಯವನಲ್ಲ, ಅಜಿತ್ ನಿಜವಾಗ್ಲೂ ಭೂಮಿನ ಮದುವೆ ಆಗಿ ಅವಳ ಜೊತೆ ಸುಖವಾಗಿದ್ದಾನೆ, ಖಂಡಿತವಾಗ್ಲೂ ಇದು ಎಷ್ಟು ಸರಿ ಅಂತ ಹೇಳಿ ಅಜಿತ್ನ ಮತ್ತೆ ಸತ್ಯನ ನಡುವೆ ತಂದಿಡೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಜೊತೆಗೆ ಭೂಮಿ ಕೂಡ ಸರಿಯಿಲ್ಲ ಹಾಗೆ ಹೀಗೆ ಅಂದಾಗ ನಿಜವಾಗ್ಲೂ ಸತ್ಯನ ಕೋಪ ಮಾಡ್ಕೋತಾರೆ. ಈ ರೀತಿಯಾಗಿ ನಮ್ಮ ಮತ್ತೆ ಭೂಮಿ ಅಜಿತ್ ನಡುವೆ ತಂದಿಡೋ ಕೆಲಸ ಮಾಡಬೇಡಿ. ಭೂಮಿ ಹೇಗೆ ಅಂತ ಗೊತ್ತು, ನಿಜವಾಗ್ಲೂ ನಾನು ಮತ್ತೆ ಅಜಿತ್ ಎಷ್ಟು ಸಂಕಟ ಪಟ್ವಿ ಸಾಹಿತ್ಯ ಹೋದ್ಮೇಲೆ ಅನ್ನೋದು ನಮಗೆ ಮಾತ್ರ ಗೊತ್ತು. ಹಾಗಾಗಿ ನಾವು ಇವತ್ತು ಚೆನ್ನಾಗಿದ್ದೀವಿ ಅಂದರೆ ಅದು ಭೂಮಿಯ ಆಗಮನದಿಂದ ಮಾತ್ರ, ಭೂಮಿ ಮಾತ್ರ ನಮಗೆ ಆ ನೋವನ್ನು ಮರೆಸ್ಲಿಕ್ಕಾಗಿದ್ದು. ಜೊತೆಗೆ ಅಜಿತ್ ಭೂಮಿನ ಮದುವೆ ಆಗಿರ್ಬೋದು, ಬಟ್ ಅವ್ನು ಹೇಗೆ ಮದುವೆ ಆದ, ಯಾಕೆ ಮದುವೆ ಆದ ಅನ್ನೋದು ಯಾವುದು ಕೂಡ ನಿಮ್ಗೆ ಗೊತ್ತಿಲ್ಲ, ಅದು ಗೊತ್ತಾಗೋದು ಬೇಡ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾರೆ. ಇದರಿಂದ ಸಾಕ್ಷಿ ಕೆಂಡಾಮಂಡಲ ಆಗಿದೆ. ಇವನ್ ನಡುವೆ ತಂದಿಟ್ಟು ಯಾವುದೇ ರೀತಿ ಪ್ರಯೋಜನ ಇಲ್ಲ, ಇವನಿಂದ ಜಸ್ಟ್ ಇನ್ಫಾರ್ಮರ್ ಆಗಿ ಯೂಸ್ ಮಾಡಬೇಕಷ್ಟೇ, ಇವನಿಂದ ನನ್ನ ಕೆಲಸ ಏನೂ ಆಗಲ್ಲ ಅಂತ ಹೇಳಿ ಸಾಕ್ಷಿಯಲ್ಲಿ ಸತ್ಯಣ್ಣನ ಲವ್ ಮಾಡೋ ನಾಟಕವನ್ನು ಹಾಗೆ ಕೈ ಚೆಲ್ಬಿಡ್ತಾರೆ. ಬಟ್ ಇದನ್ನೆಲ್ಲವನ್ನ ಕೂಡ ಭೂಮಿ ಕೇಳಿಸ್ಕೊತಾಳೆ. ಭೂಮಿ ಬಂದಿದ್ದ ಸತ್ಯಣ್ಣ, ನೀವು ಎಷ್ಟು ನಮ್ಮ ಮೇಲೆ ಅಭಿಮಾನ ಇಟ್ಕೊಂಡಿದ್ರ, ನನ್ನ ತಂಗಿ ಅಂತ ಅನ್ಕೊಂಡಿದ್ರ, ನಿಜವಾಗ್ಲೂ ನಿಮ್ಮಂಥ ಅಣ್ಣನ ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಅಂತ ಹೇಳ್ತಿದ್ರೆ, ನಿಜವಾಗ್ಲೂ ನಿನ್ನನ್ನು ನೋಡಿದ್ರೆ ಸಾಹಿತ್ಯನ ನೋಡಿದಾಗ ಆಗತ್ತಮ್ಮ, ನೀನು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ, ನೀನು ಅಜಿತ್ ಖುಷಿಯಾಗಿರ್ಬೇಕು ಅಷ್ಟೇ ಅಂತ ಸತ್ಯಣ್ಣ ಹೇಳ್ತಾರೆ. ತದನಂತರ ಇತ್ತ ಕಡೆ ಎಲ್ಲರೂ ಕೂಡ ಹೊರಗಡೆ ಬಂದು ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಅಜಿತ್, ಭೂಮಿ, ಸತ್ಯಣ್ಣ ಎಲ್ಲ ಆಚೆ ಬರ್ತಾರೆ. ಏನಿದು ಎಲ್ಲ ಕೂಡ ಯಾಕೆ ಆಚೆ ಬಂದು ನಿಂತ್ಕೊಂಡಿದ್ರ ಅಂತ ಹೇಳಿದಾಗ, ಅಯ್ಯೋ ನೀವು ಅಡುಗೆ ಮಾಡ್ಬೇಕಲ್ವಾ, ನಾವೇನು ಮಾಡೋದು, ಅದಕ್ಕೋಸ್ಕರ ಮನೆಯವ್ರಿಗೆ ಇರಿಟೇಟ್ ಆಗಬಾರ್ದು ಅಂತ ಇಲ್ಲಿ ಬಂದು ನಿಂತ್ಕೊಂಡ್ವಿ ಅಂದಾಗ, ನೀವು ಕೂಡ ಅಡುಗೆಯಲ್ಲಿ ಕೈ ಜೋಡಿಸಿ, ಯಾಕೆ ಕೈ ಜೋಡ್ಸೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ ಅಜಿತ್. ಅಯ್ಯೋ ಅಡುಗೆ ಮನೆಗೆ ಬಂದರೆ ಏನು ಅನ್ಕೋತಾರೋ ಬೇಡ ಅಂದಾಗ, ಸರಿ ಆಯಿತು ಬಿಡಿ, ಅಡುಗೆ ಮನೆನೇ ಇಲ್ಲಿಗೆ ತಂದ್ಬಿಡೋಣ ಅಂತ ಹೇಳಿದೆ. ಸತ್ಯಣ್ಣನ ಮುಖಾಂತರ ಅಡುಗೆ ಮನೆನ ಹೊರಗಡೆನೆ ಅರೇಂಜ್ ಮಾಡಿಸ್ತಾರೆ. ಫೈನಲಿ ಕಾಲೋನಿ ಜನಗಳು ಎಲ್ಲರೂ ಕೂಡ ಸೇರ್ಕೊಂಡಿದ್ದ ಆತ ಕಡೆ ಸಂಗೀತ ಹಾಗೆ ಭೂಮಿ, ಅಜಿತ್, ಸತ್ಯಣ್ಣ ಎಲ್ಲರೂ ಕೂಡ ಅವ್ರ ಜೊತೆ ಸೇರ್ಕೊಂಡಿದ್ದ ಅಡುಗೆ ಮಾಡೋದ್ರಲ್ಲಿ ರೆಡಿ ಆಗೇ ಬಿಡ್ತಾರೆ. ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗ್ತಾರೆ. ಇದನ್ನೆಲ್ಲವನ್ನ ಕೂಡ ಮನೆ ಒಳಗಿಂದ ನೋಡ್ತಿದ್ದಾರೆ. ಈ ಕಡೆ ದೇವಯಾನಿ ಅಂತೂ ತಾನು ಒಂದಷ್ಟು ಡ್ರಾಮಾ ಮಾಡಬೇಕು, ಒಳ್ಳೆಯವಳಾಗಿ ನಟಿಸ್ಬೇಕು ಅಂತ ಹೇಳಿ ನಾನು ಕೂಡ ನಿಮ್ಮ ಜೊತೆ ಬಂದು ಜಾಯಿನ್ ಆಗ್ತೀನಿ ಅಂತ ಹೇಳಿ ಜಾಯಿನ್ ಆಗಿದ್ದಾರೆ. ಇತ್ತ ಕಡೆ ಅಪ್ಪು ಅಂತೂ ತನ್ನ ಅತ್ತೆ ಒಳ್ಳೆತನ ಒಂದೊಂದ್ಸಲ ಇರಿಟೇಟ್ ಆಗುತ್ತೆ ಅಂತಿದ್ದಾರೆ. ಬಟ್ ಅಶ್ವಿನಿಗೆ ತುಂಬ ಚೆನ್ನಾಗಿ ಗೊತ್ತು ಇದೆಲ್ಲ ಕಳ್ಳ ನಾಟಕ ಅಂತ ಹೇಳಿ. ಆ ಕಡೆ ಅಜ್ಜಿ ಮತ್ತೆ ಅಜ್ಜಿ ತಪ್ಪ ಕೂಡ ಇರಿಟೇಟ್ ಆಗ್ತಿದ್ದಾರೆ. ಇತ್ತ ಕಡೆ ಒಂದು ಹಾಡು ಬಿಡ್ರಿ ಸತ್ಯಣ್ಣ ಅಂತ ಹೇಳಿ ಹಾಡು ಹೇಳಿಸ್ತಿದ್ದಾರೆ. ನಂತರ ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ ಅಂತ ಹೇಳಿ ಎಲ್ಲರೂ ಕೂಡ ಡಾನ್ಸ್ ಮಾಡ್ತಾ ಖುಷಿಯಿಂದ ನಗ್ತಾ ನಲಿತಾ ಅಡುಗೆಯನ್ನ ಮಾಡ್ತಿದ್ದಾರೆ. ಇದು ಎಲ್ಲವೂ ಕೂಡ ಮನೇನ ಜಾತ್ರೆನ ಅಂತ ಅನ್ನಿಸ್ತಿದೆ ಅಜ್ಜಿ ಮತ್ತೆ ಅಜ್ಜಿ ತಂದೆಗೆ. ಏನಿದು ಹಾಡು ಗೀಡು ಹಾಡ್ಕೊಂಡು ಒಳ್ಳೆ ಇರಿಟೇಟ್ ಮಾಡ್ತಿದ್ದಾರೆ ಅಂತ. ಅಷ್ಟರಲ್ಲಿ ಸಂಗೀತ ಅವ್ರು ಬರ್ತಾರೆ. ಸಂಗೀತ ಅವ್ರು ಬಂದು ಊಟಕ್ಕೆ ಕರೀತಾರೆ. ಯಾಕೆ ಈ ರೀತಿ ಎಲ್ಲ ನಡ್ಕೋತಿದ್ದಾರೆ, ಅವ್ರ ಮನ್ಸಿಗೆಲ್ಲ ಬೇಜಾರಾಗಿತ್ತು, ಹಾಗಾಗಿ ಅವ್ರನ್ನ ಖುಷಿಯಿಂದ ಇಳಿಸ್ಬೇಕು ಅಂತ ಅಜಿತ್ ಆ ರೀತಿ ಮಾಡಿದ್ದು. ಬನ್ನಿ ಊಟಕ್ಕೆ ಅಂತಾರೆ. ಬಟ್ ಅಜಿತ್ ಅಂತ ಬೇಡ ಅಂತಾರೆ. ಬಟ್ ಅಜ್ಜಿ ಮಾತ್ರ ನಡೀರಿ, ಇದು ನಮ್ಮನೆ, ನಾವು ಫಸ್ಟ್ ಊಟ ಮಾಡಬೇಕು ಅಂತ ಹೇಳಿ ಬಂದೇ ಬಿಡ್ತಾರೆ. ಈ ಕಡೆ ಆಲ್ರೆಡಿ ಭೂಮಿ ಬಂದು ಇಬ್ರು ಇಬ್ರು ಮಕ್ಕಳನ್ನ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ಊಟ ಬಡಿಸ್ಬೇಕು ಅನ್ಕೋತಾರೆ. ಅಶ್ವಲಿ, ಅಪ್ಪು ಎಲ್ಲರೂ ಕೂಡ ಬರ್ತಾರೆ. ಇವ್ರುಗಳ ಜೊತೆ ಕುತ್ಕೊಂಡು ನಾವು ಊಟ ಮಾಡ್ಬೇಕು, ಮೊದಲು ಅವರನ್ನ ಆ ಕಡೆ ಕರ್ಕೊಂಡು ಹೋಗು ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಕೂಡ ಹೌದು ನಾವಲ್ಲಿ ಊಟ ಮಾಡ್ಬೇಕಾಗಿರೋದು ಅಂತಿದ್ರೆ, ಏನಿದು ಮಕ್ಳ ವಿಷಯದಲ್ಲಿ ಈ ರೀತಿ ಮಾತಾಡ್ತಿದ್ಯಲ್ಲ ಅಪ್ಪು ಅಂತ ಸಂಗೀತ ಹೇಳಿದ್ರೆ, ಅಮ್ಮ ಅವಳ ಪರನೇ ಬ್ಯಾಟಿಂಗ್ ಮಾಡ್ಬಿಡ್ತಾರೆ ಅಪ್ಪು ಪರ ಅಜ್ಜಿ. ತದನಂತರ ಇಲ್ಲಿ ರಮಣ್ಣ ಅಂದ್ರೆ ಅಜಿತ್ ತಂದೆ ಅಂತೂ ನಿಜವಾಗ್ಲೂ ಅದಕ್ಕೆ ಹೇಳಿದ್ದು ಟೇಬಲ್ ಅತಿಥಿಗಳಿಗೆ ಸಾಕಾಗೋದಿಲ್ಲ, ಆಮೇಲೆ ನಾವು ಮಾಡ್ತೀವಿ ಅಂತ ಅಂದಾಗ, ಅವೆಲ್ಲ ಇಲ್ಲ, ನಾವು ಫಸ್ಟ್ ಊಟ ಮಾಡಬೇಕು ಅಂತ ಅಜ್ಜಿ ಹೇಳಿದ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡೇ ಬರ್ತಾರೆ. ಅಷ್ಟರಲ್ಲಿ ಸತ್ಯಣ್ಣ ಅಜ್ಜಿ ಎಲ್ಲರೂ ಕೂಡ ಹೊರಗಡೆ ಇರೋ ಜನಗಳನ್ನ ಒಳಗಡೆ ಕರ್ಕೊಂಡು ಬರ್ತಾರೆ. ಡೈನಿಂಗ್ ಟೇಬಲ್ ಫಿಲ್ ಆಗಿರುತ್ತೆ. ಏನಪ್ಪ ಮಾಡುದು ಅಂತಿದ್ದಾಗ ಇತ್ತ ಕಡೆ ಎಲ್ಲರನ್ನೂ ಕೂಡ ರೌಂಡ ಕೂರಿಸಿ ಲಕ್ಷ್ಮಕ್ಕ ಅಂತ ಹೇಳಿ ಭೂಮಿ ಮುಖಾಂತರ ಎಲ್ರಿಗೂ ಕೂಡ ಕೈತುತ್ತನ್ನ ಕೊಡ್ತಿದ್ದಾರೆ. ಜೊತೆಗೆ ಅಜಿತ್ ಕೂಡ ಅವ್ರ ಜೊತೆನೆ ಸೇರಿ ಕೈತುತ್ತನ್ನ ತಿಂತಿದ್ದಾರೆ. ಸಂಗೀತ ಕೂಡ ನನ್ನ ಮಗ ಸೊಸೆ ಬಿಟ್ಟು ನಾನು ಊಟ ಮಾಡ್ತೀನಿ, ಅವ್ರಗಳ ಜೊತೆನೆ ನಾನು ಕೂಡ ಊಟ ಮಾಡುದು ಅಂತ ಕೈತುತ್ತನ್ನ ತಿಂತಾರೆ. ಇದು ಎಲ್ಲವನ್ನೇ ಕೂಡ ನೋಡಿ ಶ್ರವಣ್ಗೆ ತುಂಬಾನೇ ಖುಷಿ ಆಗುತ್ತೆ. ತದನಂತರ ಸಂಗೀತ ಅವ್ರ ಹತ್ರ ಬಂದಿದ್ದೆ, ನಾನು ಶಾರದನ ಹುಡ್ಕೊಂಡು ಹೊರಡ್ತಿದ್ದೀನಿ, ನಿಜವಾಗ್ಲೂ ಶಾರದನ ಹುಡುಕ್ಲಿಲ್ಲ ನಾನು, ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿಲ್ವೇನೋ ಅಂತ ಕಿರಿಚು ಕಾಡುತ್ತೆ. ಮನಸ್ವಿನಿ ಸಿಕ್ಕಾಯ್ತು, ಈಗ ಶಾರದನ ಹುಡ್ಕೊಂಡು ಬರ್ತೀನಿ ಅಂತ ಮನೆಯಿಂದ ಹೊರಡ್ತಾರೆ. ತದನಂತರ ಇಲ್ಲಿ ಎಲ್ಲರದ್ದು ಕೂಡ ಊಟ ಆಗುತ್ತೆ. ನಂತರ ನಿಜವಾಗ್ಲೂ ಇಲ್ಲಿ ಭೂಮಿ ಅಜಿತ್ ಹತ್ರ ನಿಜವಾಗ್ಲೂ ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನಮ್ಮ ಮನೆಯವರು ಎಲ್ಲರನ್ನ ಕೂಡ ನಿಮ್ಮ ಮನೆಯವರು ಅಂತ ನೋಡ್ಕೊಂಡ್ರಿ, ನೀವು ಅವ್ರನ್ನ ಇಂಪ್ರೆಸ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲಿಲ್ಲ. ಬಟ್ ಆದರೂ ಕೂಡ ಅವ್ರ ಜೊತೆನೇ ಸೇರಿ ಊಟ ಮಾಡಿ ಅವ್ರಿಗೆ ಯಾವುದೇ ರೀತಿ ಬೇಜಾರಾಗದೆ ಅವರು ಖುಷಿ ಪಡುವ ಹಾಗೆ ಮಾಡಿದ್ರಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಪ್ರತಿಯೊಬ್ಬರು ಕೂಡ ಅಜಿತ್ ಸಾಹೇಬ್ರು ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡಿದ್ರು ಅಂತ ಎಷ್ಟು ಖುಷಿ ಪಟ್ರು ಗೊತ್ತಾ ಅಂತ ಹೇಳ್ತಾರೆ. ನಿಜವಾಗ್ಲೂ ಹಾಗೆ ಅಲ್ವಾ? ಪ್ರತಿಯೊಬ್ಬರು ಕೂಡ ಒಬ್ರು ತಾರತಮ್ಯ ಮಾಡೋದನ್ನ ಬಿಟ್ಟು ನಮ್ಮ ಜೊತೆ ಸೇರಿದಾಗ ಅವರ ಒಳ್ಳೆತನ ಅನ್ನೋದು ನಮ್ಮ ಮನಸ್ಸನ್ನ ಮುಟ್ಟತ್ತೆ, ಮನಸ್ಸನ್ನ ನಾಟುತ್ತೆ, ಮನಸ್ಸನ್ನ ಖುಷಿ ಕೊಡುತ್ತೆ. ಅದೇ ರೀತಿಯಾಗಿ ಆ ಜನಗಳಿಗೂ ಕೂಡ ಅಜಿತ್ ಒಳ್ಳೆತನ ನಿಜವಾಗ್ಲೂ ಕೂಡ ಇಷ್ಟ ಆಗಿದೆ. ಇದನ್ನ ಸದಾನಂದ ಅವರು ನೋಡ್ತಿರ್ತಾರೆ. ಅಷ್ಟರಲ್ಲಿ ಭೂಮಿ ಅಪ್ಕೊಂಡು thanks ಹೇಳ್ತಿದ್ದಾಳೆ ಅಜಿತ್ಗೆ, ಅಳುತ್ತಿದ್ದಾಳೆ. ಇದೆಲ್ಲವನ್ನ ಕೂಡ ನೋಡಿದ ಸದಾನಂದ ಶಾಕ್ ಆಗ್ತಾರೆ. ನಂತರ ಈ ಕಡೆ ನನಗೇನೂ ನೋಡಿಲ್ಲ, ನಾನು ಯಾರಿಗೂ ಹೇಳಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಅಜಿತ್ ಯಾರು ಅಂತ ಗೊತ್ತಾಯ್ತಾ ಕಾಲೋನಿಯನ್ನ ದೇವೇಂದ್ರಪ್ಪನ ಜೊತೆ ಸೇರ್ಕೊಂಡು ಅಂದಾಗ, ಇಲ್ಲ ಅವ್ರಿಗೆ ಗೊತ್ತಿರೋದಿಲ್ವಂತೆ ಯಾರಿಗೆ ಮಾಡ್ತಿದ್ದೀನಿ ಅಂತ. ತದನಂತರ ಅವರು ಮಾರಾಟ ಮಾಡಿದಾಗ ಗೊತ್ತಾಗತ್ತಂತೆ, ಅವ್ರಿಗೂ ಕೂಡ ಒಂದಷ್ಟು ಕಮಿಷನ್ಸ್ ಬರುತ್ತಂತೆ ಅಂತ ಹೇಳ್ತಾರೆ. ಸರಿ ಆಯಿತು, ನಾನು ನೋಡ್ಕೋತೀನಿ ಅಂತ ಅಜಿತ್ ಹೇಳ್ತಾರೆ. ನಂತರ ಇಲ್ಲಿ ಹೋಗಿದ್ದೆ ಸದಾನಂದ್ ಅವರು ಅದನ್ನ ಲಕ್ಷ್ಮಕ್ಕನ ಹತ್ರ ಹೇಳ್ಬಿಡ್ತಾರೆ, ಅವರಿಬ್ರು ಎಷ್ಟು ಚೆನ್ನಾಗಿ ಕ್ಲೋಸ್ ಆಗಿದ್ರು ಗೊತ್ತಾ ಅಂತ. ಈ ಲಕ್ಷ್ಮಕ್ಕಂಗೆ ಗೊತ್ತು ಅವ್ರದ್ದು ನಾಟಕದ ಮದುವೆ ಅಂತ, ಏನಪ್ಪಾ ಇದು ಅಂತ ಯೋಚನೆ ಮಾಡ್ತಿದ್ದಾರೆ. ನಂತರ ಇಲ್ಲಿ ದೇವಯಾನಿ ರೂಮಲ್ಲಿ ಲಕ್ಷ್ಮಕ್ಕ ಮಲ್ಕೋತಾರೆ. ಮಲ್ಕೊಂಡಿರ್ಬೇಕಿದ್ರೆ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ ಕ್ಲೋಸ್ ಆಗಿರೋ ರೀತಿ ಕನ್ಸು ಬಿದ್ದುಬಿಡುತ್ತೆ. ತಕ್ಷಣ ಏನಾಯ್ತು, ಏನು ಇದು ಕನ್ಸ ನನ್ಸ, ಸದಾನಂದ ಹೇಳಿದಾಗ ಅವರಿಬ್ರು ಚೆನ್ನಾಗಿದ್ಬಿಟ್ರ, ಏನಪ್ಪಾ ಮಾಡೋದು ಅನ್ಕೊಂಡಿದ್ದೆ. ಅವ್ರ ರೂಮ್ ಹತ್ರ ಹೋಗ್ತಾರೆ. ರೂಮ್ ಹತ್ರ ಹೋಗಿದೆ ಅಜಿತ್ ಮತ್ತೆ ಭೂಮಿ ಅವರನ್ನ ನೋಡಿದೆ ಹೊರಗಡೆ ಬರ್ತಾರೆ. ಇದು ಎಲ್ಲವನ್ನ ಕೂಡ ಅಪ್ಪುನು ಕೂಡ ನೋಡಿ ಅಬ್ಸರ್ವ್ ಮಾಡ್ತಿದ್ದಾಳೆ. ತದನಂತರ ಏನದು ಲಕ್ಷ್ಮಕ್ಕ ನೀವಿಲ್ಲಿ ಅಂದಾಗ ಸದಾನಂದನ ಏನೋ ಹೇಳಿದ್ರು, ಅದಕ್ಕೆ ಗಾಬರಿ ಆಯ್ತು, ಅದಕ್ಕೆ ಬಂದ್ವಿ ಅಂದಾಗ, ಏನು ಲಕ್ಷ್ಮಕ್ಕ ಈ ರೀತಿ ನಮ್ಮ ಮೇಲೆ ನಂಬಿಕೆ ಇಲ್ವಾ, ಪ್ರತಿ ಬಾರಿ ಈ ರೀತಿ ಡೌಟ್ ಪಟ್ರೆ ಹೇಗೆ, ನಾವಿಬ್ರು ಒಂದೇ ರೂಮಲ್ಲಿ ಇರ್ಬೋದು, ಆದ್ರೆ ನಮ್ಮ ನಡುವೆ ಗೋಡೆ ಇದೆ ನೋಡಿ ಅಂತ ರೂಮ್ ನಡುವೆ ಇರ್ತಕ್ಕಂಥ ದಿಮ್ಗಳನ್ನ ತೋರಿಸ್ತಾರೆ. ತದನಂತರ ಅದು ಹಾಗಲ್ಲ, ನಿನ್ನ ಅಕ್ಕನ ಥರ ನಾನು ನಿಜವಾಗ್ಲೂ ನಿನ್ನ ಕಾಳಜಿ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ಅಷ್ಟೇ ಅಂತ ಹೇಳ್ತಾರೆ. ನಂತರ ಅಪ್ಪು ಬರ್ತಾಳೆ, ಏನಿದು ಯಾಕೆ ಅವರು ನಿಮ್ಮ ರೂಮ್ ಹತ್ರ ನಿಂತಿರೋದು ಅಂದಾಗ, ಅವ್ರಿಗೆ ನಾವು ಚೆನ್ನಾಗಿದ್ದೀವೋ ಇಲ್ವೋ ಏನಾದ್ರು ಗಲಾಟೆ ಮಾಡ್ಕೊಂಡ್ರ ಅಂತ ಡೌಟ್ ಇತ್ತು, ಅದಕ್ಕೋಸ್ಕರ ಬಂದರು ಅಂತ ಜೊತೆ ಹೇಳ್ತಾರೆ. ನೀವು ಮದುವೆ ಆಗಿ ಇಷ್ಟು ದಿನಗಳಾಯ್ತು, ಈಗೇನು ಡೌಟು ಅಂತ ಅಪ್ಪು ಕೇಳಿದಕ್ಕೆ, ಇಲ್ಲೇ ಇದ್ಕೊಂಡು ನಿಮಗೆ ಬೇಕಾದ ಸತಿ ಡೌಟ್ ಬರುತ್ತೆ ನಮ್ಮಿಬ್ಬರ ಮೇಲೆ, ಅವ್ರಿಗೆ ಬರಬಾರ್ದ ಅಂತ ಹೇಳಿ ಕಳಿಸ್ಬಿಡ್ತಾರೆ. ನಂತರ ಈ ಕಡೆ ಅಚ್ಯುತ್ ಮತ್ತೆ ಭೂಮಿ ಇಬ್ರು ಕೂಡ ರೂಮಲ್ಲಿ ಹೋಗಿ ಸಪ್ರೇಟಾಗಿ ಮಲ್ಕೋತಾರೆ. ಬಟ್ ಚಳಿಯಿಂದ ಒದ್ದಾಡ್ತಿರೋ ಭೂಮಿಗೆ ಬೆಡ್ಶೀಟನ್ನು ಹೊದಿಸ್ತಾರೆ ಅಚ್ಯುತ. ಬಟ್ ನಂತರ ಭೂಮಿ ಅಜಿತ್ನ ಹಾಗೆ ಮಾಡಿದ್ರಪ್ಪ, ನಂಗೆ ತುಂಬ ಚಳಿ ಆಗ್ತದೆ ಅಂತ ಹೇಳಿ ಹಾಗೆ ಮಾಡಿ ಮಲ್ಕೊಂಡ್ಬಿಡ್ತಾರೆ. ತದನಂತರ ಇತ್ತ ಕಡೆ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಇತ್ತ ಕಡೆ ಸಂಗೀತ ಅವ್ರು ಕೂಡ ಶ್ರವಣ್ಗೆ ಕಾಲ್ ಮಾಡಿರ್ತಾರೆ, ರಾತ್ರಿನೇ ಕಾಲ್ ಮಾಡಿರ್ತಾರೆ. ಕಾಲ್ ಮಾಡಿದ ಈ ಕಡೆ ಶ್ರವಣ್ ಒಂದಷ್ಟು ಡಿಟೆಕ್ಟಿವ್ಗೂ ಕೂಡ ಹೇಳಿದ್ದೀನಿ, ಅವ್ರದ್ದು ಎಲ್ಲ ಬ್ರಾಂಚಸ್ ಕೂಡ ಎಲ್ಲ ಕಡೆ ಇದೆ, ಅವರು ಹುಡುಕ್ತೀನಿ ಅಂತಿದ್ದಾರೆ ಅಂತ ಹೇಳಿರ್ತಾರೆ. ತಕ್ಷಣ ಮನೆಗೆ ಬಾ ಅಂದಾಗ ಇಲ್ಲ ಸ್ವಲ್ಪ ದಿನ ಹುಡುಕಿ ಬರ್ತೀನಿ ಅಂತಾರೆ. ಅಷ್ಟರಲ್ಲಿ ಶಾರದಾ ಅವ್ರನ್ನ ಯಾರೋ ಕರ್ಕೊಂಡು ಹೋಗ್ತಿರೋದು ನೆನಪಾಗುತ್ತೆ. ಅವ್ರನ್ನ ನೋಡಿದ್ರೆ ಪ್ರತಿ ಕ್ಷಣ ಕೂಡ ನಾನು ಇವ್ರನ್ನ ಮಂಡ್ಯದಲ್ಲಿ ನೋಡಿದ್ದೆ ಅಲ್ವಾ ಅನ್ಸುತ್ತೆ. ಅವರು ಕೂಡ ಹೋಗ್ತಾರೆ. ನೀವು ಮಂಡ್ಯದವ್ರಲ್ವಾ, ಇಲ್ಲಿನ ಮಾಡ್ತಿದ್ರ ಅಂದಾಗ, ಅಯ್ಯೋ ಇಲ್ಲಿ ಯಾವುದೋ ಪೂಜೆ ಇತ್ತು ಅದಕ್ಕೋಸ್ಕರ ಬಂದಿದ್ವಿ, ಈಗ ರೋಡ್ ಕ್ರಾಸ್ ಮಾಡಬೇಕು ಅಂದಾಗ ನಾನೇ ಕ್ರಾಸ್ ಮಾಡಿಸ್ತೀನಿ ಅಂತ ಶಾರದವರ ಕೈ ಹಿಡಿದು ಅವರೇ ಕ್ರಾಸ್ ಮಾಡಿಸ್ತಿದ್ರೆ ಏನೋ ಒಂದು ರೀತಿಯ ತಳಮಳ ಆಗ್ತದೆ ಮನಸ್ಸಿಗೆ. ಯಾಕಂದ್ರೆ ಅವರೇ ಶಾರದಾ, ಬಟ್ ಶ್ರವಣ್ಗೆ ಗೊತ್ತಾಗ್ತಿಲ್ಲ, because ಮುಖ ಮುಚ್ಕೊಂಡಿದ್ದಾರೆ ಈ ಬಾರಿ. ತದನಂತರ thanks ಅಂತ ಹೇಳಿ ಅವರಿಬ್ರು ಹೊರಡ್ತಾರೆ. ನಂತರ ಇಲ್ಲಿ ದುಡ್ಡು ಕೊಡ್ತಾರೆ ಶ್ರವಣ್ ಅವರು. ನಂತರ ಅವ್ರಿಗೆ ಅನ್ಸುತ್ತೆ, ಯಾಕೆ ಅವ್ರನ್ನ ನೋಡಿದಾಗೆಲ್ಲ ಶಾರದಾ ನೆನಪಾಗ್ತಾಳೆ? ಆಗ್ಲೂ ಕೂಡ ಮನಸ್ವಿನಿ ಸಿಗದೆ ಇದ್ದಾಗ ಭೂಮಿನೇ ಮನಸ್ವಿನಿ ಅನ್ಸ್ತಿತ್ತು. ಅದೇ ರೀತಿ ಇವ್ರನ್ನ ನೋಡಿದಾಗೆಲ್ಲ ಶಾರದಾ ಅಂತ ಅನ್ಸುತ್ತೆ. ಖಂಡಿತ ಅವ್ರು ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ತದನಂತರ ಇಲ್ಲಿ ಬೆಳಗ್ಗೆ ಆಗಿರುತ್ತೆ. ಬೆಳಗ್ಗೆ ಆಗ್ತಿದ್ದಾಗೇನೆ ಮನೆಯವರೆಲ್ಲ ಈಚೆ ಬಂದಿರ್ತಾರೆ. ಹೊರಗಡೆ ಎಲ್ಲರೂ ಕೂಡ ಮಲ್ಕೊಂಡಿರ್ತಾರೆ. ಟೆಂಟ್ ಹಾಕೊಟ್ಟಿರ್ತಾರೆ ಅಜಿತ. ನಂತರ ಬಟ್ಟೆ ಒಣಗಾಕೊಂಡಿರ್ತಾರೆ ಅಲ್ಲ. ಇದನ್ನೆಲ್ಲ ನೋಡಿ ಯಾರಾದರೂ ಈ ರೀತಿ ಮಾಡ್ತಾರ ಅಂತ ಅಪ್ಪು ಅಜ್ಜಿ ಕುಕಾಡ್ತಿದ್ದಾರೆ. ಜೊತೆಗೆ ತಂದೆ ಕೂಡ, ಅಜ್ಜಿ ತಂದೆ ಕೂಡ, ನೀನು ಒನ್ ಡೇ ಟೈಮ್ ತೊಗೊಂಡಿದ್ದೆ, ಮುಗೀತು ಇವತ್ತಿಗೆ ಅಂತಾರೆ. ಅಜ್ಜಿ ಸಂಜೆ ಅಷ್ಟರಲ್ಲಿ ಇವರೆಲ್ಲ ಇಲ್ಲಿಂದ ಶಿಫ್ಟ್ ಆಗಬೇಕು ಅಂತ ಅಜಿತ್ ಮತ್ತು ಭೂಮಿಗೆ ಹೇಳ್ತಿದ್ದಾರೆ. ಹಾಗಿದ್ರೆ ಫೈನಲಿ ಏನಾಗುತ್ತೆ? ಈ ಕಡೆ ಅಜಿತ್ ಮತ್ತು ಭೂಮಿ ಏನು ಮಾಡ್ಬೋದು? ಈ ಕಡೆ ಶ್ರವಣ ಶಾರದಾನ ನೋಡಿದ್ರು. ಹಾಗಿದ್ರೆ ಶಾರದಾನ ಮನೆಗೆ ವಾಪಸ್ ಕರ್ಕೊಂಡು ಬಂದು ದೇವಯಾನಿಗೆ ಟಕ್ಕರ್ ಕೊಡ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.